ಸ್ಪೀಕರ್ ನಾಲ್ಕು ಗಂಟೆಗೆ ನಾನೇ ಬರ್ತೀನಿ ಅಂತ ಹೇಳಿದ್ದಾರೆ. ಅದು ಚರ್ಚೆ ಮಾಡ್ತಾ ಇದೀವಿ ನಾವು.
ಓಕೆ ಸರ್, ಏನು ಸರ್ ನಿಮ್ಮ ಡಿಮ್ಯಾಂಡ್ ಏನು ಇರುತ್ತೆ ಸರ್ ನಿಮ್ಮದು?
ಏನಿಲ್ಲ, ನಮ್ಮ ಅಭಿಪ್ರಾಯ ಕೇಳಿದ್ರು ಹೈಕಮಾಂಡು, ಲೋಕಸಭಾಗೆ ಯಾರಿಗೆ ಟಿಕೆಟ್ ಕೊಡಬೇಕು ಅಂತ. ನಾವೆಲ್ಲ ಶಾಸಕರುಗಳು ಕೂಡ ಗೆಲ್ಲೋ ರೀತಿಯಲ್ಲಿ ಕೋಲಾರ ಲೋಕಸಭಾ ಕ್ಷೇತ್ರನ ಗೆಲ್ಲಿಸ್ಬೇಕಾದ್ರೆ ಒಂದು ಸಾರಿ ಕಳ್ಕೊಂಡಿದ್ವಿ ನಾವು, ಮತ್ತೆ ಕಳ್ಕೊಳೋದು ಬೇಡ ಅನ್ನೋ ರೀತಿಯಲ್ಲಿ ಎಲ್ಲ ಅಭಿಪ್ರಾಯ ಕೊಟ್ಟಿದ್ವಿ. ಆ ಅಭಿಪ್ರಾಯ ಬಿಟ್ಟು ಬೇರೆ ರೀತಿಯಲ್ಲಿ ತೀರ್ಮಾನ ತಗೊಳ್ತಾ ಇದ್ದಾರೆ.
ಓಕೆ
ಅದರಿಂದ ನಾವು ಬೇಜಾರು ಪಟ್ಟಿದ್ದೀವಿ ನಾವು.
ಓಕೆ, ಸಿ ಎಂ ಏನಾದ್ರು ಕಾಲ್ ಮಾಡಿದ್ದಾರೆ ನಿಮಗೆ? ಸಿ ಎಂ ಎಲ್ಲ?
ಮಾಡಿದ್ದಾರೆ ಮಾಡಿದ್ದಾರೆ ಮಾತಾಡ್ತಾ ಇದ್ದೀವಿ.
Okay sir,
ಸಿ ಎಂ ಕೂಡ ಬೇಡ ಅಂತ ಅವರು ವಾಪಸ್ ಬರ್ತಾ ಇದ್ದಾರೆ.
ಓಕೆ
ಮೈಸೂರಿಂದ ನಾನು ಬರ್ತಾ ಇದ್ದೀನಿ ಅಂತ ಹೇಳಿದ್ದಾರೆ.
ಓಕೆ ಸರಿ ಸರ್, ತಮ್ಮ ಒಂದು ವೇಳೆ ಅವ್ರಿಗೆ ಟಿಕೆಟ್ ಕೊಟ್ಟರೆ ಏನು ಮಾಡ್ತಾರೆ ಸರ್?
ನೋಡೋಣ ಏನು ಮಾಡ್ತೇನೆ ಅಂತ.
ಚಿಕ್ಕಬಳ್ಳಾಪುರ ಟಿಕೆಟ್ ಕೊಟ್ಟರೆ
ಏನು ಸಾಧ್ಯನೇ ಇಲ್ಲ. ಪ್ರತಿ ತಾಲೂಕಲ್ಲಿ ಕೂಡ ಗುಂಪುಗಾರಿಕೆ ಎರಡೆರಡು ಗುಂಪು ಪಾರ್ಟಿ ಕಾಂಗ್ರೆಸ್ ಪಾರ್ಟಿ ಮಾಡಕ್ಕೆ ಕೊಟ್ಟಿದ್ದಾರೆ. ನಾವು ಅಂಥವ್ರ ಜೊತೆಯಲ್ಲಿ ರಾಜಕಾರಣ ಮಾಡೋಕ್ಕಾಗೋದಿಲ್ಲ. ನಾನು ಕೂಡ ಮಾಲೂರು ತಾಲೂಕಲ್ಲಿ ಇಪ್ಪತ್ತು ವರ್ಷ ಆದ್ಮೇಲೆ ಕಾಂಗ್ರೆಸ್ ಪಕ್ಷವನ್ನು ಕಟ್ಟಿದ್ದೀನಿ. ನಾನು ಓದೋ ಅವಧಿಯಲ್ಲಿ ಒಂದು ಸಾರಿ ಶಾಸಕನಾಗಿ ಎರಡನೇ ಅವಧಿಗೂ ಕೂಡ ಕಷ್ಟದಲ್ಲಿ ಹೋರಾಟ ಮಾಡಿದ್ದೀನಿ. ನನ್ನ ಸೋಲ್ಸ್ಬೇಕು ಅಂತೇಳಿ ಒಂದು ಸಭೆ ಕೂಡ ಮಾಡಿದ್ರು ಕೆ ಎಚ್ ಮುನಿಯಪ್ಪನವ್ರು ಬಂದು, ಆದರೂ ಸಹಿತ ಗೆದ್ದಿದ್ದೀನಿ ನಾನು. ಇಂಥವ್ರ ಜೊತೆಲಿ ರಾಜಕಾರಣ ಮಾಡೋದು ತುಂಬ ಕಷ್ಟ ಆಗ್ತಾ ಇದೆ. ಅದರಿಂದ ನನ್ನ ನಿಲುವು ರಾಜಕಾರಣ ಬಿಟ್ಟರೂ ಪರವಾಗಿಲ್ಲ, ಇವ್ರ ಜೊತೆಲಿ ಇರೋಕ್ಕಾಗೋದಿಲ್ಲ ನಾವು.
ಕೆ ಎಚ್ ಮುನಿಯಪ್ಪ ನೀವು ಒಬ್ಬರು ಸೋಲಿಗೆ ಅಥವಾ ಬೇರೆಯವರೆಲ್ಲ ಸೋಲಿಗೂ ಕಾರಣ ಆ ಥರ ಕೆಲಸ ಮಾಡಿ ಸರ್ ನಿಮ್ಮ ಪರವಾಗಿ?
ಎಲ್ಲರೂ ಸೋಲಿಗೆ ಅವರು ಪ್ರಯತ್ನ ಮಾಡಿದ್ರು, ಆದರೂ ಕೂಡ ಸಕ್ಸಸ್ ಆಗಿಲ್ಲ.
ಓಕೆ,
ಅಂಥವ್ರ ಜೊತೆಲಿ ಇಟ್ಕೊಂಡು ಸೀನಿಯರ್ ಕಾಂಗ್ರೆಸ್ ಸೀನಿಯರ್ ಕಾಂಗ್ರೆಸ್ ಅಂತೇಳಿ ಕಾಂಗ್ರೆಸ್ ಪಾರ್ಟಿಗೆ ಡ್ಯಾಮೇಜ್ ಆಗುವಂಥದ್ದನ್ನ ನಾವು ಅವ್ರ ಜೊತೆಲಿ ಇರೋಕ್ಕಾಗೋದಿಲ್ಲ ನಾವು. ಅದರಿಂದ ನಾವೆಲ್ಲ ಒಟ್ಟಿಗೆ ತೀರ್ಮಾನ ತಗೊಂಡು
ಏ ಶಾಮೀಲ್ ಆಗಿದೆ ಸರ್, ಬೇರೆಯವ್ರ ಜೊತೆ ಶಾಮೀಲ್ ಆಗಿದೆ ಕೆ ಎಚ್ ಮುನಿಯಪ್ಪ ಅವರು.
ಆಗಿರ್ತಾರೆ. ಮೊದಲಿಂದ ರೂಢಿ ಇದೆ ಅವರಿಗೆ, ಯಾವ ಸಂದರ್ಭಕ್ಕೆ ಯಾರ್ಯಾರ ಜೊತೆಲಿ ಶಾಮೀಲಾಗಬೇಕು ಅಂತ ಅವ್ರಿಗೆ ಗೊತ್ತಿದೆ. ಅದು ನಮ್ಗೆ ಗೊತ್ತಿಲ್ಲ. ನಾವು ಕೂಡ ಕಷ್ಟದಲ್ಲಿ ಪಾರ್ಟಿಯನ್ನು ಕಟ್ಟಿದ್ದೀವಿ. ಮತ್ತೆ ಅವ್ರ ಜೊತೆಲಿ ಇರಬೇಕು ಅಂದ್ರೆ ಆಗೋದಿಲ್ಲ, ಕಷ್ಟ.
ಸಿ ಎಂ ಬೆಂಬಲ ಇದೆಯಾ?
ಸಿ ಎಂ ಅವ್ರು ಮಾತಾಡ್ತಾ ಇದ್ದಾರೆ,
ಓಕೆ ಸರ್, ಒಂದು ನಿಮಿಷ ಒಂದು ನಿಮಿಷ ಬನ್ನಿ, ಒಂದು ನಿಮಿಷ ಮಾತಾಡಿ ಮಾತಾಡಿ ಇಲ್ಲಿ ಇಂಗ್ಲೀಷ್ ಮಾತಾಡಿ ಇಂಗ್ಲೀಷ್ ಮಾತಾಡಿ.
ಮಾತಾಡ್ತಾ ಇದ್ದಾರೆ.
Sir, what do you have to state, sir, to Mister K H Muniyappa?
sir, ಈಗ ನಿಮ್ಮ ನಿಲುವಿಗೆ ಕೊನೆವರೆಗೆ ಬದ್ಧನಾ ನೀವು ಅಂತ?
What do you have to state, sir?
Hundred percent ಬದ್ಧವಾಗಿದ್ದೀವಿ.